ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ ಹಾಗೂ S F P O farmer ಚಾನಲ್ನ ಎಲ್ಲ ವೀಕ್ಷಕರೇ. ಇವತ್ತು ನಾನೊಂದು ಏನಪ್ಪ ಅಂದರೆ ಇದು ವಿಶೇಷವಾದಂಥ ಎಪಿಸೋಡು ಅಂತೇಳಿ ಹೇಳ್ತೇನೆ. ಕಾರಣ ಏನಪ್ಪ ಅಂದರೆ, ರೈತರು ನಿಜವಾಗ್ಲೂ ಯಾರೂ ಬಡವರಲ್ಲ. ಅವರು ಬಡವರಾಗಿದ್ದಾರೆ ಅಂದರೆ ಅವರೇ ಕಾರಣರಾಗಿರ್ತಾರೆ. ಯಾಕೆ ಹೇಳ್ತೀನಿ ಅಂದರೆ, ರೈತರು ಕೋಟಿ ಕೋಟಿಗೆ ಸಮ ಅಂತೇಳಿ ನಾನು ಹೇಳೋದಕ್ಕೆ ಇಚ್ಛಪಡ್ತೀನಿ. ಯಾಕೆ ಅಂತ ನಿಮ್ಗೇನಾದರೂ ತಿಳ್ಕೊಬೇಕು ಅಂದರೆ ಈ ಎಪಿಸೋಡನ್ನು ಸಂಪೂರ್ಣವಾಗಿ ನೀವು ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ನೀವು ಬಡವರ ಶ್ರೀಮಂತರ ಅಂತ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾದಂಥ ವ್ಯಕ್ತಿಗಳಿದ್ದಾರೆ, ಅವರನ್ನು ನಾನು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ. ಸರ್ ನಮಸ್ಕಾರ. ಸರ್
ನಮಸ್ತೆ.
ನಮಸ್ತೆ.
ನಮಸ್ತೆ
ಸರ್, ಮೊಟ್ಟ ಮೊದಲ ಬಾರಿಗೆ ನಿಮ್ಮ ಬಗ್ಗೆ ಪರಿಚಯ ಹೇಳ್ಕೊಳ್ಳಿ. ನೀವು ಏನು ಕೆಲಸ ಮಾಡ್ತೀರಿ ಮತ್ತು ಕೃಷಿಯನ್ನು ಯಾವ ರೀತಿ ನೀವು ಮಾಡ್ತೀರಿ ಅನ್ನೋದು ಫಸ್ಟ್ ನಿಮ್ಮ ಪರಿಚಯ ಹೇಳಿ.
ನಮಸ್ತೆ, ನನ್ನ ಹೆಸರು ರಮೇಶ್ ಅಂತ ಹೇಳ್ಬಿಟ್ಟು ನಾನು ಬೆಂಗಳೂರು ವಿಶ್ವವಿದ್ಯಾನಿಲಯ ಯೋಗ ಕೇಂದ್ರದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ವರ್ಕ್ ಮಾಡ್ತಾಯಿದ್ದೀನಿ ಯೋಗ ಸಬ್ಜೆಕ್ಟಲ್ಲಿ. ಸೊ ನಾನು ಸುಮಾರು ಒಂದು ಹದಿನೈದು ವರ್ಷಗಳಿಂದ ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಈಗ ನಮ್ಮದು ಒಂದು ಒಂದು ಎಕರೆ ಹನ್ನೆರಡು ಕುಂಟೆ ಜಮೀನಿತ್ತು. ಅದರಲ್ಲಿ ರಕ್ತ ಚಂದನ ಒಂದು ಎಪ್ಪತ್ತೈದು ಗಿಡ ಮತ್ತು ಶ್ರೀಗಂಧ ಒಂದು ಎಪ್ಪತ್ತೈದು ಗಿಡ ಹಾಕಿದ್ದೀನಿ.
ಸರ್, ಈಗ ರಕ್ತ ಚಂದನನ ನೀವು ಎಲ್ಲಿಂದ ತಗೊಂಬಂದ್ರಿ?
ಸೊ ಇದು ನರ್ಸರಿಯಿಂದ ತೊಗೊಂಡ್ವಿ, ಅರಣ್ಯ ಇಲಾಖೆಯ ನರ್ಸರಿಯಿಂದ.
ಹಾಂ ಹಾಂ
ಅವರೇ ಪಾಣಿ ಪಾಣಿ ಇದ್ರ ಮೇಲೆ ಎಲ್ಲ ಕೊಟ್ಟರು. ಒಂದು ಗಿಡ ಹತ್ತು ರೂಪಾಯಿ ಹಂಗೆ ತೊಗೊಂಡ್ರು ಆಗ ಐದು ವರ್ಷಗಳ ಹಿಂದೆ ನರ್ಸರಿಯಲ್ಲಿ.
ಒಂದು ಗಿಡ ಹತ್ತು ರೂಪಾಯಿ ನರ್ಸರಿ ಅದ. ಈಗ ಒಟ್ಟು ಎಷ್ಟು ಗಿಡಗಳಿದ್ದಾವೆ ಸರ್?
ರಕ್ತ ಚಂದನ ಎಪ್ಪತ್ತೈದು ಇದೆ, ಶ್ರೀಗಂಧ ಎಪ್ಪತ್ತೈದು ಗಿಡ ಇದೆ.
ಎಷ್ಟು ವರ್ಷ ಆಗಿದೆ ಈ ಮರಗಳಿಗೆ?
ಈಗ ಹಾಕಿ ಐದು ವರ್ಷ ಆಗಿದೆ ಈ ಗಿಡ ಹಾಕಿ.
ಐದು ವರ್ಷ ಆಗಿದೆ. ಇನ್ನು ಎಷ್ಟು ವರ್ಷ ಇರಬೇಕು ಸರ್ ಫಸಲು ಬರಬೇಕು ಅಂದರೆ?
ಇನ್ನು ಹತ್ತು ವರ್ಷ ಇದ್ದರೆ ಇದು ಕೊಯ್ಲಿಗೆ ಬರುತ್ತೆ.
ಒಟ್ಟು ಹದಿನೈದು ವರ್ಷ
ಹದಿನೈದು ಹದಿನೈದರಿಂದ ಇಪ್ಪತ್ತು ವರ್ಷ, ಹಾಂ ಇಪ್ಪತ್ತು ವರ್ಷ ಬಳಸಬೇಕು.
ಬೆಳೆಸಬೇಕು ಸರ್. ಈಗ ಅಂದಾಜು ಎಷ್ಟು ಬೆಲೆ ಇದೆ ರಕ್ತ ಚಂದನಕ್ಕೆ?
ಈ ಈಗ ರಕ್ತ ಚಂದನಕ್ಕೆ ಒಂದು ಕೆ ಜಿಗೆ ಒಂದು ಸಾವಿರ ರೂಪಾಯಿ ಇದೆ ಈಗ ಈಗಿನ ಬೆಲೆ.
ಅಂದರೆ ಒಂದು ಟನ್ನಿಗೆ ಹತ್ತು ಲಕ್ಷ.
ಒಂದು ಟನ್ಗೆ ಹತ್ತು ಲಕ್ಷ ಇದೆ.
ಒಂದು ಮರ ಒಂದು ಟನ್ ಬರ್ಬೋದಾ?
ಬರುತ್ತೆ, ಒಂದು ಟನ್ ಬರುತ್ತೆ.
ಬರುತ್ತೆ. ಸೊ ನಿಮ್ಮ ಅಂದಾಜು ಪ್ರಕಾರ ಎಪ್ಪತ್ತೈದು ಮರಗಳಿಗೆ ಎಪ್ಪತ್ತೈದು ಟನ್ನಿಗೂ ಮೇಲೆ ಆಗ್ಬೋದು.
ಹ್ಞೂ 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 ಆಗ್ಬೋದು.
ಅಂದರೆ ನೀವು ಎಷ್ಟು ಕೋಟಿ ಆಗ್ಬೋದು ಸರ್ ಅಂದಾಜು?
ಇದು ಒಂದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ವರ್ಷ ಆದಮೇಲೆ ಸುಮಾರು ಒಂದು ಹದಿನೈದು ಕೋಟಿ ಆಗುತ್ತೆ.
ಹದಿನೈದು ಕೋಟಿ ಒಡೆಯರು ನೀವು ಮುಂದಿನ ಭವಿಷ್ಯದಲ್ಲಿ.
ಹ್ಞೂ ಹ್ಞೂ
ಖಂಡಿ ಖಂಡಿತ ಸರ್.
ಭವಿಷ್ಯದಲ್ಲಿ ಚೆನ್ನಾಗಿ ಕಾಣಿಸುತ್ತೆ.
ಈಗ ನೋಡಿ, ಈ ಒಂದು ಕೃಷಿಯನ್ನು ಅಂದರೆ ಈ ಒಂದು ಏನು ಈ ಶ್ರೀಗಂಧ ಆಗಿರ್ಬೋದು, ರಕ್ತಚಂದನ ಆಗಿರ್ಬೋದು, ಇದನ್ನು ಎಲ್ಲ ರೈತರು ಬೆಳೆಯೋದಕ್ಕೆ ಅವಕಾಶ ಇದೆಯಾ?
ಹ್ಞೂ ಹ್ಞೂ ಹೌದು, ಎಲ್ಲ ರೈತರಿಗೂ ಅವಕಾಶ ಇದೆ. ಸರ್ಕಾರನೇ ಅವಕಾಶ ಮಾಡಿಕೊಟ್ಟಿದೆ, ಎಲ್ಲರೂ ಬೆಳಿಬೋದು.
ಇದು ಬೆಳೆಯೋದಕ್ಕೆ ನಾವು ಎಲ್ಲಿಗೆ ಹೋಗ್ಬೇಕು ಮತ್ತು ಯಾವ ರೀತಿ ಇದ್ರ ಬೆಳವಣಿಗೆ ಕ್ರಮಗಳು ಯಾವ ರೀತಿ?
ಕ್ರಮಗಳೇನಿಲ್ಲ, ಇದು ಮಾಮೂಲಿ ಎಲ್ಲ ಈ ಕಾಡಲ್ಲಿ ಬೆಳೆಯೋಂಥ ಗಿಡಗಳಿವೆಲ್ಲನೂ. ಇದಕ್ಕೇನು ವಿಶೇಷವಾದ ನಾವೇನು ಕೇರ್ ತೊಗೊಂಡು ಬೆಳೆಸುವಂಥ ಅವಶ್ಯಕತೆಯೂ ಇಲ್ಲ.
ಇಲ್ಲ.
ಒಂದು ಸಲ ಹಾಕ್ಬಿಟ್ರೆ ಸಾಕು, ಆಗಾಗ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಇದು ಮಾಡ್ಕೊಂಡ್ರೆ.
ಹಾಂ
ಅದರಲ್ಲೂ ಶ್ರೀಗಂಧ ಬಂದು ಪರಾವಲಂಬಿ ಗಿಡ, ಅದ್ರ ಜೊತೆಗೆ ಪಕ್ಕದಲ್ಲಿ ಇನ್ನೊಂದು ಗಿಡ ಇದ್ದರೆ ಬೇಗ ಬೆಳೀತೈತೆ ಅದು.
ಹಾಂ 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 ಹಾಂ
ಹಾಂ, ಹಂಗಾಗಿ ಇದಕ್ಕೇನು ವಿಶೇಷವಾದ ಗಮನ ಕೊಟ್ಟು ಬೆಳೆಸೋ ಅವಶ್ಯಕತೆ ಏನಿಲ್ಲ.
Okay sir. Sir, ಈಗ ಐದು ವರ್ಷಗಳ ಹಿಂದೆ ನೀವು ಏನು ಕೃಷಿ ಮಾಡ್ತಾಯಿದ್ರಿ, ಆಗ ನಿಮಗೆ ರಕ್ತ ಚಂದನ ಮತ್ತು ಶ್ರೀಗಂಧ ಹಾಕಬೇಕು ಅಂತ ನಿಮ್ಗೆ ಏಕೆ ಅನ್ನಿಸ್ತು, ಏನಕ್ಕೋಸ್ಕರ ಅನ್ನಿಸ್ತು?
ಸೊ ಇದು ಐದು ವರ್ಷಗಳ ಹಿಂದೆ ಅಂದರೆ ಕೊರೋನಾಗಿಂತ ಮೊದಲು ನಾವು ಇಲ್ಲಿ ಇದರಲ್ಲಿ ಹೊಲ ಮಾಡ್ತಾಯಿದ್ವಿ.
ಹ್ಞೂ
ವರ್ಷಕ್ಕೊಂದ್ಸಲ ರಾಗಿ ಬೆಳ್ಕೊತಿದ್ವಿ, ಅಷ್ಟೇ ಮಾಡ್ತಾಯಿದ್ವಿ.
ಹ್ಞೂ
ಅದು ಆದಮೇಲೆ ಕೊರೋನಾ ಟೈಮಲ್ಲಿ ಆ್ಯಕ್ಚುಲಿ ನಾನು ಮನೆಯಲ್ಲಿ ಕ್ಲಾಸ್ಗೆ ಹೋಗ್ತಾ ಇರಲಿಲ್ಲ, ಮನೆಯಲ್ಲೇ ಇರ್ತಿದ್ದೆ. ಆ ಟೈಮಲ್ಲಿ ಏನಾದರೂ ಒಂದು ಮಾಡಬೇಕು ಅಂದಾಗ ಮಾಡಿದ್ರೆ ಚೆನ್ನಾಗಿರೋದೇ ಮಾಡಬೇಕು, ಏನು ಫ್ಯೂಚರಲ್ಲೇ ಅದರಿಂದ ನಮಗೆ ಒಳ್ಳೆ ಲಾಭನೂ ಬರಬೇಕು, ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಗುರುಗಳಿದ್ದಾರೆ ತೇಜ ನರ್ಸರಿ ರಮೇಶ್ ಸರ್ ಅಂತ ಹೇಳ್ಬಿಟ್ಟು.
ಹ್ಞೂ ಲಾಭ, ದೊಡ್ಡ ಮಟ್ಟದ ಲಾಭ ಬರಬೇಕು ಅಂತ. ಹ್ಞೂ
ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಸರ್ ಈ ಥರ ಮಾಡ್ಬೇಕಂತಿದ್ದೀನಿ ಅಂತ ಹೇಳಿದೆ. ಅವರು ಆಯಿತು ಮಾಡು, ಚೆನ್ನಾಗಿರುತ್ತೆ ಮಾಡು ಅಂತೇಳಿ ಅವರೊಂದು ಪ್ರೇರಣೆ. ಅವರು ಪರಿಸರ ಪ್ರೇಮಿಗಳು, ಅವರು ಮತ್ತು ಶಶಿ ಸರ್ ಅಂತಿದ್ದಾರೆ, ಅವರಿಬ್ಬರು ನನಗೆ ಆದರ್ಶ.
ಹ್ಞೂ ಓಕೆ ಓಕೆ
ಅವರ ಒಂದು ಮಾರ್ಗದರ್ಶನದಲ್ಲಿ ನಾನೇನು ಮಾಡಿದೆ, ಈ ಥರ ಏನಾದರೂ ಮಾಡಬೇಕು, ಅಟ್ಲೀಸ್ಟ್ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂದರೆ ಆ ಕೆಲಸ ಒಂದೇ ಅಲ್ಲ, ಅದ್ರ ಜೊತೆ ಇರೋ ಜಮೀನಲ್ಲಿ ಏನಾದರೂ ಒಂದು ಮಾಡಬೇಕನ್ನೋ ಒಂದು ಇದರಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ರಕ್ತ ಚಂದನ ಹಾಕಿದ್ದೀನಿ.
ಸರ್ ರಮೇಶ್ ಸರ್, ಈಗ ನೀವು ಆ ಟೈಮಲ್ಲಿ ಗಿಡ ತಗೊಂಬಂದು ಹಾಕ್ಬೇಕಾದ್ರೆ ಸಾಮಾನ್ಯವಾಗಿ ನಿಮ್ಮ ಮನೇಲಿ ಗೊತ್ತೇ ಇರ್ತದೆ, ಅದ್ರ ಜೊತೆಗೆ ನಿಮ್ಮ ಊರವ್ರಿಗೂ ಗೊತ್ತಿರ್ತದೆ. ಸೊ ರಕ್ತ ಚಂದನ ಮತ್ತು ಶ್ರೀಗಂಧದ ಬಗ್ಗೆ ಸಾಕಷ್ಟು ಜನರಿಗೆ ಅರಿವಿದೆ, ಬಟ್ ಯಾರೂ ಬೆಳೆಸ್ತಾ ಇಲ್ಲ. ಏನಕ್ಕೆ ಅಂದರೆ ಅದು ಬೆಲೆ ಬಾಳುವಂಥ ವಸ್ತು, ನಾಳೆ ದಿನ ಕಳ್ಳರು ಬರ್ತಾರೆ ಅಥವಾ ಇನ್ನೇನೋ ಒಂದು ಆಗ್ತದೆ ಅನ್ನೋ ಒಂದು ಭಯ ಎಲ್ಲರಿಗೂ ಇರ್ತದೆ. ಸೊ ಅಂಥ ಟೈಮಲ್ಲಿ ಊರಲ್ಲಿ ನಿಮ್ಗೆ ಯಾರಾದರೂ ಅಪೋಸ್ ಮಾಡಿದ್ರಾ ಅಥವಾ ನಿಮ್ಮ ಮನೆಯವ್ರು ಏನಾದರೂ ಆಪೋಸ್ ಮಾಡಿದ್ರಾ ಅಥವಾ ಪ್ರೋತ್ಸಾಹ ಕೊಟ್ರಾ?
ಇದು ಹಾಕ್ಬೇಕು ಅಂತ ಹಾಕಿದ ಮೇಲೆಲ್ಲ ನೋಡ್ಬಿಟ್ಟು ನಕ್ಕರು ಸುಮಾರು ಜನ.
ಹ್ಞೂ ಹ್ಞೂ ನಗ್ಬಾಟ್ಲಾಯ್ತು.
ಹಾಂ, ಯಾಕಂದರೆ ಇವ್ರು ಹಾಕ್ತಾರೆ, ಯಾರೋ ಬಂದು ಕಡ್ಕೊಂಡು ಹೋಗ್ತಾರೆ, ಯಾರೋ ಉದ್ಧಾರ ಆಗೋದಕ್ಕೋಸ್ಕರ ಇವನ ಇದು ಮಾಡ್ತಾ ಇದ್ದಾನೆ, ಟೈಮ್ ವೇಸ್ಟ್ ಮಾಡ್ತಾ ಇದ್ದಾನೆ, ಭೂಮಿ ವೇಸ್ಟ್ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಈಗಿನ ಒಂದು ಟೆಕ್ನಾಲಜಿ ತಿಳ್ಕೊಂಬಿಟ್ರೆ ಯಾವುದೇ ಕಾರಣಕ್ಕೂ ಏನು ಇದನ್ನು ಕಳ್ದು ಕಳ್ತನ ಮಾಡ್ಕೊಂಡು ಹೋಗೋದು ಅವೆಲ್ಲ ತುಂಬ ಕಷ್ಟದ ಕೆಲಸ, ಅಷ್ಟು ಸುಲಭ ಅಲ್ಲ ತಗೊಂಡು ಹೋಗೋದು ಎಲ್ಲ.
ಹೌದು ಹೌದು
ಈಗೆಲ್ಲ ಒಂದು ಜಿ ಪಿ ಎಸ್ ಹಾಕ್ತಾರೆ, ಮತ್ತು ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾಸ್ ಇರುತ್ತೆ.
ಹ್ಞೂ ಕ್ಯಾಮ್ರಾಸ್
ಒಂದು ಊರು ಅಂದಮೇಲೆ ಸುತ್ತೂ ಸಿ ಸಿ ಕ್ಯಾಮ್ರಾಸ್ ಇರುತ್ತೆ.
ಇದ್ದೇ.
ಅಷ್ಟು ಸುಲಭವಾಗಿ ಬಂದು ಕಡ್ಕೊಂಡು ಹೋಗೋದು ಅಷ್ಟು ಕಷ್ಟದ ಕೆಲಸ. ಇವಾಗ ಅನ್ಕೊಂಬೋದು ಸುಮ್ಮನೆ ಯಾವುದೋ ಕಾಲದಲ್ಲಿ ನಡೀತಿತ್ತು, ಈಗಲೂ ಎಲ್ಲೋ ಒಂದೊಂದು ಕಡೆ ನಡೀತೈತೆ.
ಹೌದು,
ಹಾಗಂತ ಹೇಳ್ಬಿಟ್ಟು ನಾವು ಹಾಕೋದೇ ತಪ್ಪು ಅನ್ನೋದು ತುಂಬ
ಕರೆಕ್ಟ್.
ಅದು ನಮ್ಮ ಒಂದು ಇದು. ನೆಕ್ಸ್ಟು ಏನು ಟೆಕ್ನಾಲಜಿ ತುಂಬ ಚೆನ್ನಾಗಿದೆ.
ಸೊ ಇದರ ಸಂರಕ್ಷಣೆಗೆ ನೀವು ಕ್ಯಾಮ್ರಾಗಳೆಲ್ಲ ನೀವು ಫಿಟ್ ಮಾಡಿದ್ರಲ್ವಾ?
ಹಾಗಾಗಿ ಹ್ಞೂ ಇನ್ನೂ ಹಾಕಿಲ್ಲ ಅಂದ್ರೂ ಹಾಕೋ ಅವಶ್ಯಕತೆನೂ ಇಲ್ಲ ಅನ್ಕೊತೀನಿ.
ಹ್ಞೂ ಇಲ್ಲ, ನಿಮ್ಮೂರಲ್ಲಿ ಸುತ್ತೂ ಕ್ಯಾಮ್ರಾಗಳಿದಾವೆ, ಆಲ್ಮೋಸ್ಟ್ ಆಲ್ ಸುತ್ತೂ ಕ್ಯಾಮ್ರಾಗಳಿದಾವೆ, ಯಾರೇ ಬಂದರೂ ಗೊತ್ತಾಗ್ಬಿಡುತ್ತೆ.
ಹ್ಞೂ ಕ್ಯಾಮ್ರಾಗಳಿದ್ದಾವೆ ಎಲ್ಲ ಆಲ್ಮೋಸ್ಟ್ ಎಲ್ಲಿಂದ ಎಲ್ಲೋದ್ರೂ ಕ್ಯಾಮ್ರಾ ಇದೆ ಇವಾಗ. ಎಲ್ಲೂ ಅಷ್ಟು ಅಡ್ವಾನ್ಸ್ ಅಡ್ವಾನ್ಸ್ಡ್ ಇರೋದ್ರಿಂದ ಧೈರ್ಯವಾಗಿ ಎಲ್ಲರೂ ಬ ಎಲ್ಲರೂ ಬೆಳಿಬೋದು.
ಹ್ಞೂ, ಏನೂ ಭಯ ಇಲ್ಲ.
ಒಂದು ವೇಳೆ ಅದು ಕಳ್ತನ ಆಗಿತ್ತು ಅಂದ್ರೂ ಒಂದು ದಿನದಲ್ಲೇ ಅದನ್ನು ಹಿಡಿಯುವಂಥ ಒಂದು ಇದಿದೆ, ಅಷ್ಟು ಟೆಕ್ನಾಲಜಿ ಇದೆ ಈಗ.
ಹ್ಞೂ ಓಕೆ
ಹಂಗಾಗಿ ಆ ಟೆಕ್ನಾಲಜಿ ಇರಬೇಕಾದ್ರೆ ನಾವು ಭಯಪಡೋ ಅವಶ್ಯಕತೆಯೇ ಇಲ್ಲ.
ಸುತ್ತ. ಹಂಗಾಗಿ ಮುಂದಿನ ಇನ್ನೂ ಒಂದು ಐದು ವರ್ಷ ಆದಮೇಲೆ ಒಂದು ಹಂತಕ್ಕೆ ಬಂದಾದಮೇಲೆ ಅದಕ್ಕೆ G P R G P R S ಒಂದು ಚಿಪ್ ಅಳವಡಿಸ್ತೀವಿ.
ಹ್ಮ್.
ಅದು ಅಳವಡಿಸಿದಾದ್ಮೇಲಂತೂ ತುಂಬ ಕಷ್ಟವೂ ಇದೆ. ಅದನ್ನ ಒಂದು ಮರನ ಬಂದು ಮುಟ್ಟಿದ್ರೂ ನಮಗೆ ಮುಟ್ಟಿದ್ರೂ ನಮಗೆ ಮೆಸೇಜ್ ಬರುತ್ತೆ.
ಯಾರು ಮುಟ್ಟೋದಕ್ಕೂ ಆಗೋದಿಲ್ಲ. ಹ್ಮ್. ಮೆಸೇಜ್ ಬರುತ್ತೆ.
ಹಾಂ, ಹಾಗಿರ್ಬೇಕಾದ್ರೆ ಭಯಪಡೋ ಅವಶ್ಯಕತೆ ಇಲ್ಲ.
ಓ
ಟೆಕ್ನಾಲಜಿ ಇರಬೇಕಾದ್ರೆ ಭಯಪಟ್ಟು ಆಗದೇ ಇರೋದು ತುಂಬಾ ಅದೇ ನಾವು ನಾವು ಏನೋ ಏನೋ ಭಯಪಟ್ಟು ನಾವು ಜೀವನ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಎಲ್ಲದರಲ್ಲೂ ಇದ್ದೇ ಇರುತ್ತೆ, ಡಿಫಾಲ್ಟ್ ಇದ್ದೇ ಇರುತ್ತೆ. ಹಾಗಂತ ಹೇಳ್ಬಿಟ್ಟು ಮಾಡೋದೇ ತಪ್ಪು ಅನ್ನೋದು ತಪ್ಪು.
ಇಲ್ಲ ಸರ್, ನಿಜವಾಗ್ಲೂ ಹೇಳ್ತೀನಿ ನೋಡಿ, ನಿಮ್ಮ ತೋಟದಲ್ಲಿ ಬಂದು ನೋಡಿದಾಗ ಒಂದು ಕಡೆ ಆ, ಇದಿದೆ, ದಾಳಿಂಬೆ ಇದೆ. ಸೊ ದಾಳಿಂಬೆ ಸುತ್ತಲೂ ಸಹ ನೀವು ಸುತ್ತೂ ನೀವು ಗಿಡಗಳನ್ನು ಅಳವಡಿಸಿದ್ರಿ. ಸೊ ಎಲ್ಲೂ ವೇಸ್ಟ್ ಆಗೋದಿಲ್ಲ. ಆಮೇಲೆ ಬೆಳೆಗೂ ಆ, ಅಂದರೆ ನೀವೇನೋ ಪರಾವಲಂಬಿ ಇದು ಅಂತ ಹೇಳಿದ್ರಲ್ಲ, ಹಂಗಾಗಿ ಆ, ಒಳ್ಳೆಯ ಕೆಲಸನೇ ಮಾಡಿದ್ದೀರಿ. ನಿಜಕ್ಕೂ ಸಾಕಷ್ಟು ಜನ ರೈತರಿಗೆ ಇದು ಪ್ರೇರೇಪಣೆ ಆಗಬೇಕು. ಕಾರಣ ಏನು ಅಂತಂದರೆ, ಬದುಗಳಲ್ಲಿ ನಾವು ಏನು ಈ ರಕ್ತ ಚಂದನ ಇರ್ಬೋದು, ಶ್ರೀಗಂಧ ಆಗಿರ್ಬೋದು ಹಾಕ್ಕೊಂಡ್ರೆ ಸೊ ಸದ್ಬಳಕೆ ಆಗ್ತದೆ, ಜೊತೆಗೆ ಹೆಚ್ಚಿನ ಲಾಭ ಸಿಗ್ತದೆ ರೈತರಿಗೆ. ಸೊ ಹಾಗಾಗಿ ರೈತ ಮಿತ್ರರೇ, ತಾವೆಲ್ಲರೂ ಸಹ ಇಂತಹ ಒಂದು ಬೆಲೆ ಬಾಳ್ತಕ್ಕಂಥ ಆ, ಉಪಯುಕ್ತ ಆಗಿರ್ತಕ್ಕಂಥ ಒಂದು ಮರಗಳನ್ನು ಹಾಕ್ಕೊಂಡು ಅಧಿಕ ಲಾಭವನ್ನು ಪಡೆದು ಶ್ರೀಮಂತರಾಗಿ ಅಂತ ನಾವು ಕೇಳ್ಕೊತ, ನಿಜವಾಗ್ಲೂ ಹೇಳಬೇಕು ಅಂತಂದರೆ, ಆಗಲೇ ನಾನು ಪ್ರಾರಂಭದಲ್ಲಿ ಹೇಳಿದೆ, ಯಾರೂ ಸಹ ಬಡವರಲ್ಲ ರೈತರು. ಬಡವರಾಗಿದ್ದಾರೆ ಅಂದರೆ ಅವರೇ ಕಾರಣ ಅಂತ ಹೇಳಿದ್ದೆ. ಹೌದು, ನೀವು ಇವತ್ತು ಮನಸ್ಸು ಮಾಡಿ ಈ ಗಿಡಗಳನ್ನು ನೆಟ್ಟರೆ ಇನ್ನು ಮುಂದಿನ ಹತ್ತು ವರ್ಷದಲ್ಲಿ ನೀವು ಶ್ರೀಮಂತರಾಗ್ತೀರಾ. ಬರೀ ಈ ಗಿಡಗಳನ್ನೇ ನೆಟ್ಟು ಸುಮ್ಮನೆ ಕುತ್ಕೊಂಬೇಡಿ, ಇವುಗಳ ಮಧ್ಯದಲ್ಲಿ ಬೇರೆ ಬೇರೆ ಬೆಳೆಗಳನ್ನು ಬೆಳೆದು ಅವುಗಳ ಜೊತೆಯಲ್ಲಿ ಇದು ತಾನಾಗಿಯೇ ಬೆಳೀತಾ ಇರ್ತದೆ. ಒಂದಲ್ಲ ಒಂದಿನ ಹಂಡ್ರೆಡ್ ಪರ್ಸೆಂಟು ಬೆಲೆ ಬಂದೇ ಬರ್ತದೆ, ಲಾಭ ಸಿಕ್ಕೇ ಸಿಗ್ತದೆ.
ರೈತರು ಒಂದು ಸರಿಯಾದ ರೀತಿ ಅವರ ಒಂದು ಜಮೀನನ್ನ ಉಪಯೋಗ ಮಾಡ್ಕೊಂಬಿಟ್ರೆ ಅವರು ಈ ಬದೆಗಳಲ್ಲಿ ಗಿಡಗಳನ್ನ ಹಾಕ್ಕೊಬೋದು. ರಕ್ತ ಚಂದನ ಇರ್ಬೋದು, ಶ್ರೀಗಂಧದ ಗಿಡಗಳು ಹಾಕ್ಕೊಬೋದು. ಅದು ಜೊತೆಗೆ ವಾರದ ಆದಾಯ ಮತ್ತು ತಿಂಗಳ ಆದಾಯದ ಗಿಡಗಳು ಮತ್ತು ಹಣ್ಣಿನ ಗಿಡಗಳು ಇದೆ. ಇದರೆಲ್ಲ ಹಣ್ಣಿನ ಗಿಡಗಳು ಹಾಕ್ಕೊಂಡಿದ್ದೀವಿ.
ಹ್ಮ್
ನಮ್ಮ ಮನೆಗೆ ಬೇಕಾದ ಹಣ್ಣಿನ ಹಣ್ಣು ಹಣ್ಣೆಲ್ಲ ನಾವು ನಮ್ಮ ತೋಟದಲ್ಲೇ ಬೆಳ್ಕೊತೀವಿ. ನಾವೆಲ್ಲೋ ಹೋಗಿ ಮಾರ್ಕೆಟಲ್ಲಿ ತುಂಬ ದುಡ್ಡು ಕೊಟ್ಟು ತೊಗೊಂಬಂದು ಇದು ಮಾಡೋದಕ್ಕಿಂತ ನಾವಿಲ್ಲಿ ಸಾವಯವ ಕೃಷಿಗೆ ಜಾಸ್ತಿ ಒತ್ತು ಕೊಡ್ತಾ ಇದ್ವಿ. ಜಾಸ್ತಿ ಕೆಮಿಕಲ್ಸ್ ಯೂಸ್ ಮಾಡೋದು ಇವೆಲ್ಲ ಜಾಸ್ತಿ ಮಾಡ್ತಾ ಇಲ್ಲ. ಹಂಗಾಗಿ ಆರೋಗ್ಯವಾಗಿರೋದಕ್ಕೆ ತುಂಬ ಉಪಯುಕ್ತವಾದಂಥ ಒಂದು ಈ ಏನು ಉಪಯುಕ್ತವಾದಂತಹ ಬೆಳೆಗಳನ್ನ ನಾವು ಬೆಳ್ಕೊಬೋದು.
ವಾತಾವರಣ
ಅದರಿಂದ ನಾವೂ
ಹೆಚ್ಚಿನ ಆದಾಯ.
ಆರೋಗ್ಯಯುತವಾಗಿ ಹೆಚ್ಚಿನ ಒಂದು ಲಾಭವನ್ನು ಪಡಿಬಹುದು ಈ ಒಂದು.
ಹ್ಮ್ ಎಸ್ ರೈತ ಮಿತ್ರರೇ, ಸರ್ ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ರೈತರು ಬರೀ ಒಂದೇ ಒಂದು ಆದಾಯನ ನೋಡಿದರೆ ಬಡವರಾಗ್ತಾರೆ. ಸೊ ಶ್ರೀಮಂತರಾಗಬೇಕು ಅಂದರೆ ಒಂದು ವಾರದ ಆದಾಯ, ಹದಿನೈದು ದಿನದ ಆದಾಯ, ತಿಂಗಳ ಆದಾಯ, ಆರು ತಿಂಗಳ ಆದಾಯ, ವಾರ್ಷಿಕ ಆದಾಯ, ಈ ಥರದ ಆದಾಯದ ಮೂಲಗಳನ್ನು ನೀವು ನೋಡಿಕೊಂಡು ಬೆಳೆಗಳನ್ನು ಬೆಳಿಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ಲು, ಹದಿನೈದು ದಿನಕ್ಕೊಂದು ಸಾರಿ ಹಾಲಿನ ಬಿಲ್ಲು ಬರ್ತದೆ, ಆ ಒಂದು ವ್ಯವಸ್ಥೆ ಮಾಡ್ಕೊಬೋದು. ತಿಂಗಳಿಗೆ ಒಂದು ಸಾರಿ ಬೆಳೆಯುವಂಥ ರೇಷ್ಮೆ ಆಗಿರ್ಬೋದು, ಅಥವಾ ಸೊಪ್ಪು, ಒಂದು ತಿಂಗಳಿಗೆ ಬಂದು ಮಾರಾಟ ಆಗುವಂಥ ಸೊಪ್ಪುಗಳಾಗಿರ್ಬೋದು, ಅದನ್ನು ನೀವು ವ್ಯವಸ್ಥೆ ಮಾಡ್ಕೊಬೋದು. ಆರು ತಿಂಗಳಿಗೆ ಬರ್ತಕ್ಕಂಥ ಕ್ರಾಪ್ಸ್ಗಳು ಸಾಕಷ್ಟು ಇದ್ದಾವೆ. ದ್ರಾಕ್ಷಿ ಇದೆ ಅಥವಾ ಇನ್ನೊಂದು ಮತ್ತೊಂದು ಏನೋ ಒಂದಿದೆ, ಅದನ್ನು ನೀವು ಬೆಳೆದ್ಬಿಟ್ಟು ನೀವು ಆರು ತಿಂಗಳ ಬೆಳೆಯನ್ನು ತೊಗೊಬೋದು. ವಾರ್ಷಿಕವಾಗಿ ಬೆಳೆಯುವಂಥದ್ದು ದಾಳಿಂಬೆ ಆಗಿರ್ಬೋದು ಅಥವಾ ಇತರೆ ಆ ಥರದ ಒಂದು ಬೆಳೆಗಳು ಬರ್ತವೆ, ಅದನ್ನು ನೀವು ಬೆಳೆದು ಸಹ ಏನು ಲಾಭ ಮಾಡ್ಕೊಬೋದು. ಅದೇ ರೀತಿಯಾಗಿ ಬಹುವಾರ್ಷಿಕವಾಗಿ ದೊಡ್ಡ ಮೊತ್ತದ ಒಂದು ಮರಗಳು, ಮರಗಳು ಅಂದರೆ ಈಗ ಏನು ನಾವು ಮಾತಾಡಿ ಇದುವರೆಗೂ ಏನು ಮಾತಾಡಿದರೆ ಆ ಥರದ ಮರಗಳನ್ನು ನೀವು ಇನ್ನೂ ಹೆಚ್ಚು ಹೆಚ್ಚು ಬೆಳೆಸಿದಾಗ ನಿಮಗೆ ವರ್ಷ ಪೂರ್ತಿ ಸಹ ನಿಮಗೆ ಆದಾಯ ಬರ್ತದೆ. ಆಗ ಲಾಭ ಸಿಕ್ಕಿ ನೀವು ಶ್ರೀಮಂತರಾಗ್ಬೋದು ಅಂತೇಳಿ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು ಸರ್. ಸರ್, ಇಷ್ಟೊತ್ತು ರೈತರಿಗೆ ಭಾಳಷ್ಟು ಮಾಹಿತಿ ಕೊಟ್ರಿ, ತಮಗೆ ಧನ್ಯವಾದಗಳು. ಹಾಗೂ ನೀವು ಹೆಚ್ಚಿನ ಒಂದು ಇದನ್ನು ಏನು ಬೆಳೆಗಳನ್ನು ಬೆಳೆದು ಅಧಿಕ ಲಾಭ ಪಡೆದು ಒಳ್ಳೆಯದಾಗಲಿ ಅಂತೇಳಿ ನಾನು ಕೋರ್ಕೊತಾ ಇದ್ದೀನಿ ಸರ್. Thank you.